Hi friend, welcome back to my channel Anu Gowda. ಇನ್ನು ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಮ್ಮ ಮನೇಲಿ ದಮ್ ಬಿರಿಯಾನಿ ಮಾಡಿದ್ದೆ, ಚಿಕನ್ ದಮ್ ಬಿರಿಯಾನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಇವತ್ತು ಪಾತ್ರೆಯಲ್ಲಿ ಮಾಡಿದ್ದೆ ಬಾಸುಮತಿ ಅಕ್ಕಿಯಿಂದ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ಎರಡು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಒಂದು ಎಂಟರಿಂದ ಹತ್ತು ಹಸಿರು ಮೆಣಸಿನ್ಕಾಯಿ, ಚಕ್ಕೆ ಲವಂಗ ಇಷ್ಟನ್ನು ಮಿಕ್ಸಿ ಜಾರಿಗೆ ಹಾಕೊಂಬಿಟ್ಟು ರುಬ್ಬೋ ಟೈಮಲ್ಲಿ ಸ್ವಲ್ಪ ಲೈಟಾಗಿ ಕೊತ್ತಂಬರಿ ಹಾಕ್ಕೊಬೇಕು. ಸ್ವಲ್ಪ ನೋಡಿ, ಇಷ್ಟೇ ಇಷ್ಟು ಕೊತ್ತಂಬರಿ ಹಾಕ್ಕೊಂಬಿಟ್ಟು ಅದನ್ನು ಒಂದು ಗ್ರೈಂಡ್ ಮಾಡ್ಕೊಬೇಕು, ನೀಟಾಗಿ ರುಬ್ಕೊಬೇಕು. ಅದಾದಮೇಲೆ ಎರಡು ಈರುಳ್ಳಿ, ಎರಡು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಒಗ್ಗರಣೆಗೆ. ಇಷ್ಟೇ ಫ್ರೆಂಡ್, ಇನ್ನೇನು ಬೇಡ. ಅದಕ್ಕೆ ಸ್ವಲ್ಪ ಪಲಾವ್ ಪಲಾವ್ ಸ್ಪೈಸಸ್ ಬೇಕು, ಬಿರಿಯಾನಿ ಸ್ಪೈಸಸ್ಸು, ಜೀರಿಗೆ, ಸೋಂಪು, ಕಲ್ಲುವು, ಮರಾಠಿ ಮೊಗ್ಗು, ಪಲಾವ್ ಎಲೆ. ಬನ್ನಿ ಬಿರಿಯಾನಿ ಮಾಡೋಣ. ಸ್ಟಾರ್ಟಿಂಗು ಮೊದಲು ಗ್ಯಾಸ್ ಹಚ್ಕೊಂಡು ಇವತ್ತು ಪಲಾವ್ನ ಸಾರಿ ಬಿರಿಯಾನ ಬಿರಿಯಾನಿನ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಅದು ಚೆನ್ನಾಗಿ ಪಾತ್ರೆ ಕಾದ್ಮೇಲೆ ಅದಕ್ಕೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಯಿಲು, ಆಮೇಲೆ ಒಂದು ಚಮಚ ತುಪ್ಪ ಹಾಕ್ಕೊಬೇಕು. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಎಣ್ಣೆನೇ ಆಗುತ್ತೆ. ಒಂದು ಚಮಚ ತುಪ್ಪ ಹಾಕೊಂಬಿಟ್ಟು ನಾವು ಪಲಾವ್ ಸ್ಪೈಸಸ್ ಏನು ತೊಗೊಂಡಿದ್ದು ಅದನ್ನು ಅಷ್ಟನ್ನು ಹಾಕೊಂಬಿಟ್ಟು ಒಂದು ಹತ್ತು ಸೆಕೆಂಡ್ ಬಿಡಬೇಕು. ಅದರಲ್ಲಿರೋದೆಲ್ಲ ಇದು ಬಿಡಬೇಕಲ್ವ, ಫ್ಲೇವರೆಲ್ಲ ಬಿಡಬೇಕಲ್ವ. ಅದಾದಮೇಲೆ ನಾವು ಎರಡು ಈರುಳ್ಳಿ ಕಟ್ ಮಾಡಿಟ್ಟಿದ್ವಲ್ಲ, ಒಂದು ಕೆ ಜಿ ಚಿಕನ್ಗೆ ಎರಡು ಈರುಳ್ಳಿ ಸಾಕು. ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಬೇಕು. ನೋಡಿ, ಈರುಳ್ಳಿ ಫ್ರೈ ಆದಷ್ಟು ಚಿಕನ್ ಬಿರಿಯಾನಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದು ನೀಟಾಗಿ ಫ್ರೈ ಆದಮೇಲೆ ನಾವು ಟೊಮೊಟೊ ತೆಗೆದಿಟ್ಕೊಂಡಿರ್ತೀವಲ್ಲ, ಆ ಟೊಮೊಟೊನೂ ಹಾಕ್ಕೊಬೇಕು. ಆ ಟೊಮೊಟೊ ಹಾಕೊಂಬಿಟ್ಟು ಅದಕ್ಕೆ ಲೈಟಾಗಿ ಒಂದು ಸ್ವಲ್ಪ ಕಲ್ಲು ಕಲ್ಲುಪ್ಪು ಹಾಕ್ಕೊಬೇಕು. ಬೇಗ ಟೊಮೊಟೊ ಸ್ಮ್ಯಾಶ್ ಆಗುತ್ತೆ ಅಂತ ಕಲ್ಲುಪ್ಪು ಹಾಕೊಂಬಿಟ್ಟು ನೀಟಾಗಿ ಅದನ್ನ ಫ್ರೈ ಮಾಡ್ಕೊಬೇಕು. ಅದು ಫ್ರೈ ಆಗ್ತಿದ್ದಂಗೆ ಒಂದು ಫೈವ್ ಮಿನಿಟ್ಸ್ ಆಗಿದ ತಕ್ಷಣ ಅದಕ್ಕೆ ಒಂದು ಒಂದು ಟೇಬಲ್ ಸ್ಪೂನು ಅಡುಗೆ ಅರಿಶಿನ ಹಾಕ್ಕೊಬೇಕು. ಅಡುಗೆ ಅರಿಶಿನ ಹಾಕೊಂಡು ನೀಟಾಗಿ ಫ್ರೈ ಮಾಡ್ಕೊಬೇಕು. ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ಲ ಚಕ್ಕೆ, ಲವಂಗ, ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿನ ಅದನ್ನು ಅದಕ್ಕೆ ಹಾಕ್ಕೊಬೇಕು. ನೋಡಿ, ಅದನ್ನು ಅದಕ್ಕೆ ಹಾಕೊಂಬಿಟ್ಟು ಒಂದು ಮಿಕ್ಸ್ ಕೊಡಬೇಕು ನೀಟಾಗಿ. ಅದು ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕಲ್ವ, ಒಂದು ಐದು ನಿಮಿಷ ನೀಟಾಗಿ ಅದು ಆ ಮಸಾಲೆಯಲ್ಲೇ ಚೆನ್ನಾಗಿ ಅದನ್ನು ಕುಕ್ ಮಾ ಬೇಯಬೇಕದು. ಒಂದು ಐದು ನಿಮಿಷ ಮುಚ್ಚಿಡಬೇಕು. ಸುತ್ತ ಎಣ್ಣೆ ಬಿಟ್ಮೇಲೆ ನಾವೇನು ಚಿಕನ್ ತೊಗೊಂಡಿರ್ತೀವಿ, ಒಂದು ಕೆ ಜಿ ಚಿಕನ್ ತೊಗೊಂಡಿರ್ತೀವಲ್ವ, ಅದನ್ನು ಅದಕ್ಕೆ ಹಾಕ್ಕೊಬೇಕು. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಈ ಮಳೆಗಾಲಕ್ಕೂ ಅದಕ್ಕೂ ನಮ್ಮ ಹಾಸನಲ್ಲಿ ತುಂಬ ಮಳೆ, ಅದಲ್ಲದೆ ನೈಟು ಡಿನ್ನರ್ಗೆ ಅಂತ ಅಡುಗೆ ಮಾಡಿದ್ದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಅದಕ್ಕೆ ಕರೆಕ್ಟಾಗಿ ಹಿಡ್ದಿತ್ತು. ನಾನು ಇನ್ನೇನು ಅದಕ್ಕೆ ಜಾಸ್ತಿ ಏನೂ ಯೂಸ್ ಮಾಡಿಲ್ಲ. ಪುದೀನ, ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಅದೇನೂ ಯೂಸ್ ಮಾಡಿಲ್ಲ ನಾನು. ಇಷ್ಟೇ ಇಷ್ಟಾಗಿ ಸಿಂಪಲಾಗಿ ಮಾಡಿದ್ದೆ. ಚಿಕನ್ ಹಾಕಿದ್ಮೇಲೆ ಒಂದು ಮಿಕ್ಸ್ ಕೊಡಬೇಕು ಅದಕ್ಕೆ. ನೋಡಿ, ನೀಟಾಗಿ ಒಂದು ಮಿಕ್ಸ್ ಕೊಟ್ಬಿಟ್ಟು ಒಂದು ಐದು ನಿಮಿಷ ಮುಚ್ಚಿ ಮುಚ್ಚಿಡಬೇಕು ಅದನ್ನು. ಗ್ಯಾಸ್ ಮೇಲೆ ಒಂದು ಐದು ನಿಮಿಷ ಮುಚ್ಚಿಬಿಟ್ಟು ತೆಗ್ದಿಡಬೇಕು. ಬಾಸುಮತಿ ರೈಸಿಂದ ಮಾಡ್ತಾಯಿರೋದು ಇವತ್ತು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ನಮ್ಮನಂತೂ ಸ್ವಲ್ಪ ನೋಡಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು ಅಂದ್ಬಿಟ್ಟು ಇವತ್ತೆಲ್ಲ ಊಟ ಖಾಲಿ ಮಾಡಿದ್ರು ಇವತ್ತು. ನೋಡಿ, ಅದು ನೀಟಾಗಿ ಲಿಡ್ಡನ್ನ ತೆಗೆದ್ಬಿಟ್ಟು ಇನ್ನೊಂದು ಸಲ ಮಿಕ್ಸ್ ಕೊಡಬೇಕು.
ಅಷ್ಟೇ, ಜಾಸ್ತಿನೇನು ಇದು ಮಾಡೋಕ್ಕೆ ಹೋಗಬೇಡಿ. ಅದು ನೀಟಾಗಿ ಒಂದು ಮಿಕ್ಸ್ ಕೊಟ್ಟಮೇಲೆ ತುಂಬ ತುಂಬ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್. ಈ ಥರ ಹೇಳ್ತಿದ್ದೀನಿ ಅಂತ ಒಂದ್ಸಲ ಟ್ರೈ ಮಾಡಿ. ಇಲ್ಲಿ ಗ್ಲಾಸಲ್ಲಿ ಒಂದೂವರೆ ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ, ಅದಕ್ಕೆ ನನಗೆ ಮೂರು ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಬೇಡ, ಕರೆಕ್ಟಾಗಿ ಒಂದೂವರೆ ಗ್ಲಾಸಿಗೆ ರೈಸಿಗೆ ಮೂರು ಗ್ಲಾಸ್ ನೀರು ಕರೆಕ್ಟಾಗುತ್ತೆ. ಅದಕ್ಕೆ ಒಂದು ಸಲ ಮಿಕ್ಸ್ ಕೊಡಬೇಕು. ಈ ಟೈಮಲ್ಲಿ ಉಪ್ಪು ಖಾರ ಏನಾರು ಕಮ್ಮಿ ಇದ್ದರೆ ಈ ಟೈಮಲ್ಲಿ ಹಾಕ್ಕೊಳ್ಳಿ. ನಾನು ಉಪ್ಪು ಹಾಕಿರೋದು ಸ್ಕಿಪ್ ಆಗಿದೆ. ಈ ಟೈಮಲ್ಲಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಿಡ್ದಿರುತ್ತೆ, ಒಂದು ಸಲ ಚೆಕ್ ಮಾಡಿ. ಸುತ್ತ ಎಣ್ಣೆ ಬಿಡಬೇಕದು ನೋಡಿ. ಆ ಸುತ್ತ ಎಣ್ಣೆ ಬಿಟ್ಟ ಮೇಲೆ ಅದು ನೀಟಾಗಿ ಚಿಕನ್ಗೆಲ್ಲ ಮಸಾಲೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಿಡ್ದಿದೆ ಅಂತ ಅಂತ ಬಂದ ಅಂತ ಗೊತ್ತಾಗ್ಬಿಡುತ್ತೆ. ಅದು ಸುತ್ತ ಎಣ್ಣೆ ಬಿಟ್ಟಿದ ತಕ್ಷಣ ನಾವೇನಾಗಲೇ ಅಕ್ಕಿ ತೊಳೆದಿಕ್ಕಿರ್ತೀವಲ್ವ, ಅದನ್ನು ಅದಕ್ಕೆ ಹಾಕ್ಕೊಬೇಕು. ನೋಡಿ, ಎಲ್ಲ ಹಾಕ್ಕೊಬೇಕು ಅದಕ್ಕೆ ಅಕ್ಕಿನ. ಅಕ್ಕಿ ಹಾಕೊಂಬಿಟ್ಟು ಜಾಸ್ತಿ ಅದನ್ನು ತಿರ್ಗಕ್ಕೆ ಹೋಗಬಾರ್ದು, ಒಂದು ಎರಡು ಸುತ್ತಷ್ಟೇ ತಿರುಗ್ಬಿಟ್ಟು ಮುಚ್ಚಿಬಿಟ್ಟು ಇಟ್ಬಿಡ್ಬೇಕು ಒಂದು ಐದು ನಿಮಿಷ. ಒಂದು ಹತ್ತು ನಿಮಿಷ ಆದಮೇಲೆ ಮತ್ತೆ ಇನ್ನೊಂದು ಸಲ ತಿರುಗ್ಬಿಟ್ಟು ಒಂದು ಹತ್ತು ನಿಮಿಷ ಆದಮೇಲೆ ನೋಡಿ ಇನ್ನೊಂದು ಸಲ ಮಿಕ್ಸ್ ಕೊಡ್ತಾಯಿದ್ದೀನಿ. ಇನ್ನೊಂದು ಸಲ ಮಿಕ್ಸ್ ಕೊಟ್ಬಿಟ್ಟು ಮುಚ್ಚಿಡಬೇಕು. ಮನೇಲಿ ಯಾವುದಾದ್ರೂ ಹಳೇದು ದೋಸೆ ಹಂಚಿರುತ್ತಲ್ವ, ಇಲ್ಲ ರೊಟ್ಟಿ ಹಂಚಿರುತ್ತಲ್ವ, ಅದನ್ನು ಇಟ್ಬಿಟ್ಟು ಅದ್ರ ಮೇಲೆ ಒಂದು ಹತ್ತು ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಟೈಟಾಗಿ ಬೇಯಿಸಿದ್ರೆ, ಚೆನ್ನಾಗಿ ಬಿಸಿ ಬೇಯಿಸಿದ್ರೆ ಚಿಕನ್ ಬಿರಿಯಾನಿ ರೆಡಿಯಾಗಿರುತ್ತೆ. ನೋಡಿ, ಎಮ್ಮಿಯಾಗಿತ್ತು, ಖಾರ ಖಾರವಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಲಾಸ್ಟಿಗೆ ಅದ್ರ ಮೇಲೆ ಒಂದು ಇಡೀ ಕೊತ್ತಂಬರಿ, ಒಂದೇ ಒಂದು ನಿಂಬೆಹಣ್ಣು ಕಟ್ ಮಾಡಿರ್ತೀವಲ್ವ, ಅದನ್ನು ಹಾಕೊಂಬಿಟ್ಟು ಒಂದು ಮಿಕ್ಸ್ ಕೊಟ್ಟರೆ ಬಿಸಿ ಬಿಸಿಯಾಗಿ ಚಿಕನ್ ದಮ್ ಬಿರಿಯಾನಿ ರೆಡಿ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್, ಯಾಕೆ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ. Okay, bye friend.